ಎರಡು ಸಾವಿರದ ಇಪ್ಪತ್ತಾರು ಮೀನರಾಶಿ ಸಮಗ್ರ ಭವಿಷ್ಯ. ಎರಡು ಸಾವಿರದ ಇಪ್ಪತ್ತಾರು ರಾಶಿ ಚಕ್ರದಲ್ಲಿ ಶನಿ ಸಂಪೂರ್ಣ ವರ್ಷ ಮೀನರಾಶಿಯಲ್ಲಿ ಇರುವುದರಿಂದ ವೈಯಕ್ತಿಕ ಜವಾಬ್ದಾರಿ, ಸ್ವಶಿಸ್ತಿನ ಗುಣಗಳು ನಿಮ್ಮ ಜೀವನದಲ್ಲಿ ಹೆಚ್ಚಾಗುತ್ತವೆ. ಈ ವರ್ಷವು ಶ್ರದ್ಧೆ, ಕೆಲಸದ ಮೇಲೆ ಕೊನೆಯ ಲಕ್ಷ್ಯ ಮತ್ತು ತಾಳ್ಮೆಯಿಂದ ಸಾಧನೆ ಮಾಡುವ ವರ್ಷವಾಗಿರುವುದಾಗಿ ಹೇಳಲಾಗುತ್ತಿದೆ. ವೃತ್ತಿ ಮತ್ತು ಉದ್ಯೋಗ. ವೃತ್ತಿ ಬೆಳವಣಿಗೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಸ್ಥಿರತೆ ಹಾಗೂ ಗೌರವ ಎರಡೂ ಸಿಗಲು ಸಾಧ್ಯ. ನಿಮ್ಮ ಶ್ರಮ, ಸಂಘಟಿತ ಶೈಲಿ ಮತ್ತು ದೈಹಿಕ ಮಾನಸಿಕ ಸಮತೋಲನದಿಂದ ಉನ್ನತ ಸ್ಥಾನಗಳತ್ತ ಪ್ರಗತಿ ಆಗಬಹುದು. ಪ್ರಾರಂಭಿಕ ತಾಳ್ಮೆ. ವರ್ಷದ ಆರಂಭದಲ್ಲಿ ಕೆಲವೆಡೆ ನಿಧಾನಗತಿಯಲ್ಲಿ ಕೆಲಸ ನಡೆಯಬಹುದು, ಆದರೆ ಶರತ್ ಲಭಿಯೋ ಜೂನಿನಿಂದ ಉದ್ಯೋಗ ಅಥವಾ ವ್ಯವಹಾರ ಹಂತದಲ್ಲಿ ಬೆಳವಣಿಗೆ ಸ್ಪಷ್ಟವಾಗಿ ಕಾಣುತ್ತದೆ. ರಾಜಕೀಯ ಅಥವಾ ಸೊಗಸಾದ ಕೆಲಸಗಳು. ಸೃಜನಾತ್ಮಕ, ಶಿಕ್ಷಣ, ಆರೋಗ್ಯ, ಸಾಂಸ್ಕೃತಿಕ ಅಥವಾ ಶಾಶ್ವತ ಕಾರ್ಯಗಳಲ್ಲಿ ಯಶಸ್ಸಿನ ಸಾಧ್ಯತೆ ಇದೆ. ಹಣಕಾಸು. ಎರಡು ಸಾವಿರದ ಇಪ್ಪತ್ತಾರು ಹಣಕಾಸಿನಲ್ಲಿ ಸ್ಥಿರತೆ ಮತ್ತು ನಿರ್ವಹಣೆ ಮುಖ್ಯ. ಜಾಗರೂಕ.